ಸೊ ಯೋಗ ಎಲ್ಲ ಮುಗಿಸಿ, ಸ್ನಾನ ಪೂಜೆ ಎಲ್ಲ ಮುಗಿಸಿ, ಸೊ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. Same same breakfast, oats, milk, apple, same dry fruits same ಇರುತ್ತೆ ಎವ್ರಿ ಡೇ, ಏನು ಚೇಂಜ್ ಆಗಲ್ಲ. ದಿನ ಒಂದೇ ತಿಂದು ತಿಂದೇ that is why fitness is boring ಅನ್ಸ್ಬೋದು ಕೆಲವೊಬ್ರಿಗೆ. ಅಂದರೆ ಯಾರಿಗೆ ಅದು ಫುಲ್ ಅಬ್ಸೆಷನ್ ಇರಲ್ಲ ಫಿಟ್ನೆಸ್ಸಿಂದ, ಅವ್ರಿಗೆ ಇದು ಬೋರಿಂಗ್ ಅನ್ಸ್ಬೋದು. ಬಟ್ ನನಗೆ ಬೋರಿಂಗ್ ಅಂತ ಅನ್ಸಲ್ಲ. ಸೊ ಎವ್ರಿ ಡೇ ನಾನು ಅದನ್ನೇ ತಿಂತೀನಿ, ಸೇಮ್ ಮುದ್ದೆ, ಸಾಂಬಾರು, ತರಕಾರಿ, ಸ್ವಲ್ಪ ಅನ್ನ ಬೇಕಂದ್ರೆ ಅನ್ನ, ಮನೆಯಲ್ಲಿ ಮಾಡಿರೋದನ್ನು ತಿಂತೀನಿ. ನೆನ್ನೆ ನೋಡಿದ್ರೆ ರೊಟ್ಟಿ, ರೊಟ್ಟಿ ಜೊತೆ ಪಲ್ಯ ತಿಂದೆ. ಯಾವ್ದ್ಯಾವ್ದು ನೋಡ್ಕೊತೀನಿ, ಏನು ನೋಡ್ತೀನಿ, ಯಾವುದಕ್ಕೆ ಎಣ್ಣೆ ಕಡಿಮೆ ಹಾಕಿರ್ತಾರೆ ಇವರು ಅಂಥದ್ದು ನೋಡಿ ತಿಂತೀನಿ. ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು ತಿಂತೀನಿ, ಅವಲಕ್ಕಿ ಮಾಡಿದ್ರೆ ಅವಲಕ್ಕಿ ತಿಂತೀನಿ, ಅದಕ್ಕೂ ಫುಲ್ ಎಣ್ಣೆ ಕಡಿಮೆ ಹಾಕ್ತೀನಿ. ಇದೇ ಥರ ನೀವು ಬ್ರೇಕ್ಫಾಸ್ಟ್ ನೀವು ಚೇಂಜ್ ಮಾಡಿ ಇಡ್ಲಿ ತಿನ್ಬೋದು, ಇಡ್ಲಿಲಿ ಎಣ್ಣೆ ಹಾಕೋಕ್ಕಾಗಲ್ಲ, ಇಡ್ಲಿ ತಿನ್ನಿ. ಯಾವ್ದಾರು ಇದೆಲ್ಲ ಆಲ್ಮೋಸ್ಟ್ ಆ ಥರ ಟ್ರಾನ್ಸ್ಫ್ಯಾಟು, ಆಯಿಲು ಕರ್ದಿರೋದು ಎಲ್ಲ ಅವಾಯ್ಡ್ ಮಾಡಬೇಕು ಆಲ್ಮೋಸ್ಟ್ ಆದಷ್ಟು. ಅದಕ್ಕೆ ಮುದ್ದೆ ನೋಡಿ, ಮುದ್ದೆ ನಾನು ಏನಕ್ಕೆ ತಿನ್ನೋದು, ಮುದ್ದೆಯಲ್ಲಿ ನಿಮ್ಗೆ ಒಂದು ಹನಿನೂ ಎಣ್ಣೆ ಹಾಕಲ್ಲ. ಸೊ ಅದಕ್ಕೆ ಮುದ್ದೆ ಪ್ರಿಫರ್ ಮಾಡ್ತೀನಿ. ಇಷ್ಟೇ ಸಿಂಪಲ್. ಮನೇಲಿ ಮಾಡೋ ಅಡುಗೆನೇ ತಿನ್ನಿ, ಬಟ್ ನೋಡ್ಕೊಳ್ಳಿ ಯಾವುದಕ್ಕೆ ಎಷ್ಟು ಆಯಿಲ್ ಇರುತ್ತೆ, ಎಷ್ಟು ಕ್ಯಾಲರೀಸ್ ಬರುತ್ತೆ, ಏನು ತಿಂದರೆ ಏನು ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ ಅದ್ರದ್ದು. ಸಿಂಪಲ್ diet ಅಂದರೆ ಸಿಂಪಲ್ಲು, ಫಿಟ್ನೆಸ್ ಅಂದರೆ ಸಿಂಪಲ್ಲು. ಅದನ್ನ ಜನ ಇವಾಗ ತುಂಬ ಕಾಂಪ್ಲಿಕೇಟ್ ಮಾಡಿಬಿಟ್ಟಿದ್ದಾರೆ ಆ diet ಈ diet. ನಮ್ಮಲ್ಲಿ ನಮ್ಗೆ ದಿನ ಇಡ್ಲಿ ಮಾಡಿಕೊಟ್ರೆ ನಾನು ದಿನ ಇಡ್ಲಿ ಸಾಂಬಾರೇ ತಿಂತೀನಿ, ಅಥವಾ ಇಡ್ಲಿ ಚಟ್ನಿನೇ ತಿಂತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ. ಓಟ್ಸ್ ಏನಕ್ಕೆ ತಿಂತೀನಿ ಅಂದರೆ ದಿನ ಅವರಿಗೆ ಬೇರೆ ತಿಂಡಿ ಬೇಕು, ಅವ್ರು ಮಾಡ್ಕೋಬೇಕು. ನನ್ನ ತಂಗಿ ತಿನ್ನಲ್ಲ, ಸೊ ಅವ್ರಿಗೋಸ್ಕರ ತಿಂಡಿ ಮಾಡಲೇಬೇಕು. ಹಾಗಾಗಿ ನಾನು ಸಪ್ರೇಟಾಗಿ ತಿಂತಾಯಿದ್ದೀನಿ ಅಷ್ಟೇ. ಇವತ್ತೂ ಸೇಮ್ ಊಟ, ಸೊಪ್ಪಿನ ಸಾರು ಮಾಡಿದ್ದಾರೆ ಇವತ್ತು ಮನೇಲಿ. ಸೊಪ್ಪಿನ ಸಾರು, ಮುದ್ದೆ, then same ಮೂಲಂಗಿ, ಕ್ಯಾರೆಟು, ಆ್ಯಪಲ್ಲು, ಕುಕುಂಬರು, ಪನ್ನೀರು. ಇದು low fat paneer. So usually ದಿನ ನಮಗೆ ಸೇಮೇ ಇರುತ್ತೆ ಊಟ. ನೀವು ಸಿ ನಿಮ್ಮ ಮನೇಲಿ ನೀವು ಮುದ್ದೆ ಮಾಡಲ್ಲ ಅಥವಾ ರೊಟ್ಟಿ ತಿಂತೀರಾ ಅಥವಾ ಬೇರೆ ಚಪಾತಿ ತಿಂತೀರಾ, ಏನಾದರೂ ತಿನ್ನಿ, ಕಡಿಮೆ ತಿನ್ನಿ. ಆ್ಯಂಡ್ then ಅನ್ನನೇ ಊಟ ಮಾಡಿ, ಬರೀ ಅನ್ನನೇ ಮಾಡ್ಯಾರ ಅಂತ ಅಂದ್ಕೊಳ್ಳಿ. ಅನ್ನ ಸ್ವಲ್ಪ ಇರಬೇಕು, ಸಾಂಬಾರು ಸ್ವಲ್ಪ ಇರಬೇಕು. ನಾನೇನು ಮಿಕ್ಕಿದ್ದು ಏನು ತೋರಿಸ್ತೆ, ಇದು ಜಾಸ್ತಿ ಇರಬೇಕು. ಇದು ಜಾಸ್ತಿ ಹೋದಾಗ ಇಲ್ಲಿ ಜಾಸ್ತಿ ಹೋಗಲ್ಲ, ಇಲ್ಲಾಂದ್ರೆ ಏನು ಮಾಡ್ಬಿಡ್ತೀವಿ, ಫುಲ್ ರೈಸ್ ಅನ್ನ ಊಟ ಮಾಡ್ಬಿಡ್ತೀವಿ, ಅಲ್ಲೇ ನಮಗೆ ಪ್ರಾಬ್ಲಮ್ ಆಗೋದು. ಸೊ ಒಂದು ಚಪಾತಿ ಇದ್ದರೆ ಎರಡು ಚಪಾತಿ ಪಲ್ಯ ಜೊತೆಗೆ ಇದಿಷ್ಟು ತಿಂದ್ಬಿಟ್ರೆ ನೀವು ಫುಲ್ ಮಧ್ಯಾಹ್ನದ ಹೊಟ್ಟೆ ತುಂಬಿಡುತ್ತೆ. ಸೊ ಯೂಶ್ವಲಿ ನೀವು ಓವರ್ ಈಟಿಂಗ್ ಅವಾಯ್ಡ್ ಮಾಡ್ತೀರಾ, ಜೊತೆಗೆ ನೀವು ಫೈಬರು, ತರಕಾರಿ, ಹಣ್ಣು ಅದೆಲ್ಲ ತಿಂತಾಯಿದ್ರೆ ಸೊ that is good. ನಿಮ್ಮ ಮನೇಲಿ ಏನು ಮಾಡ್ತಾರೆ ಅದನ್ನೇ ಊಟ ಮಾಡಿ, ನಾನು ಮನೇಲಿ ಏನು ಮಾಡ್ತಾರೆ ಅದನ್ನೇ ಊಟ ಮಾಡ್ತೀನಿ. ಒಂದೇ ಒಂದು ಚೇಂಜ್ ಏನಂದರೆ ಜೊತೆಗೆ ಫೈಬರ್, ಪ್ರೋಟೀನ್ ಆ್ಯಡ್ ಮಾಡೀನಿ. ನಾವೆಲ್ಲರೂ ಇಂಡಿಯನ್ಸು ಮೇನ್ಲಿ ಕಾರ್ಬ್ಸ್ ಜಾಸ್ತಿ ತಿಂತೀವಿ, ಜೊತೆಗೆ ಫೈಬರು ಮತ್ತು ಪ್ರೋಟೀನು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಸೊ ಅದನ್ನು ಆ್ಯಡ್ ಮಾಡ್ಕೊತ ಹೋದರೆ ನಾವೇನು ಮನೇಲಿ ಏನು ಮಾಡಿರ್ತಾರೆ ಅದನ್ನೇ ತಿನ್ಕೊಂಡು ಅದನ್ನು ಜೊತೆಗೆ ಆ್ಯಡ್ ಮಾಡ್ಕೊಂಡು ಹೋದರೆ ಎವ್ರಿ ಮೀಲಲ್ಲಿ ನಮ್ಮ ಹೆಲ್ತು ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ. ಸೊ ಅದನ್ನು ತಲೆ ಇಟ್ಕೊಳ್ಳೋಣ. ಇವತ್ತಂತೂ ನನ್ನ ಕೈ ಲಿಟ್ರಲಿ ನೆನ್ನೆ ಬೈಸೆಪ್ಸು ಒಳ್ಳೆ ವೆಯ್ಟ್ ಹೊಡೆದಿರೋದಕ್ಕೆ ಎಷ್ಟೋ ಸುಮಾರು ತಿಂಗಳಾದ ಮೇಲೆ ಈ ನನ್ನ ಬೈಸೆಪ್ಸ್ ಏನಿದೆ ಇದು ಫುಲ್ ಹಿಂಗೆ ಸ್ಟ್ರೈಟ್ ಮಾಡ್ಬೇಕಂದ್ರೆ ಫುಲ್ ಸ್ಟ್ರೆಚ್ ಮಾಡಿ ಮಾಡ್ಬೇಕಿತ್ತು. ಅದು ಆಟೋಮೆಟಿಕ್ ಹಿಂಗೆ ಬಂದ್ಬಿಟ್ಟಿದೆ. ಇಲ್ಲಿ ಮಸಲ್ಲು ಇದಾಗ್ಬಿಟ್ಟು ಪೇಯ್ನ್, ಸೋರ್ನೆಸ್. ಈ ಕಡೆ ಆದರೆ ಪರವಾಗಿಲ್ಲ, ಸ್ವಲ್ಪ ಕೆಳಗಿದೆ. ಈ ಕಡೆ ನೋಡಿ ನೀವು ಹಿಂಗೆ ನೋಡಿದಾಗಿದ್ದು ಹಿಂಗೆ ನೀನು ಸ್ಟ್ರೆಚ್ ಮಾಡಿದ್ರೆ ಅವಾಗ ಸ್ವಲ್ಪ ಸ್ಟ್ರೆಚ್ ಆಗಿದೆ. ಸಿಕ್ಕಾಪಟ್ಟೆ ನೋಡ್ತಿದೆ, ಸಿಕ್ಕಾಪಟ್ಟೆ ಕೈ ನೋವು. ಚೆಸ್ಟದು ಇನ್ನೂ ಪೇಯ್ನ್ ಹೋಗಿಲ್ಲ ಸರಿಗೆ. I think ಇವತ್ತು ರೆಸ್ಟ್ ಮಾಡಿದ್ರೇ ಒಳ್ಳೇದಂತ ಅನ್ಸುತ್ತೆ ಅಂತ ಹೇಳ್ತೀನಿ ಅಂತ ಅಂದ್ಕೊಂಡ್ರೆ ಇಲ್ಲ, ಇವತ್ತು ಎಕ್ಸಸೈಸ್ ಮಾಡೋದೇ. ಏನೇ ಪೇನ್ ಇದ್ರೂ ಒಂದು ನಾಲ್ಕೈದು ದಿನ ಅಷ್ಟೇ, ಒಂದು ವಾರ ಮ್ಯಾಕ್ಸ್. ಅದಾದಮೇಲೆ ನೀವು ಬೇಕಂದ್ರೂ ಬರಲ್ಲ, ತುಂಬ ಕಷ್ಟಪಡಬೇಕು, ಆವಾಗೇ ಬರೋದು ಪೇನು. ಆ ಪೇನಲ್ಲೂ ಒಂಥರ ಮಜಾ ಇರುತ್ತೆ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡೋಣ. ಇವತ್ತಿಂದು ಬ್ಯಾಕು ಮತ್ತು ರೇರ್ ಡೆಲ್ಟ್ಸ್ ಮಾತ್ರನೇ. ಇವತ್ತು ಬರೀ ನಾಲ್ಕು ವೇರಿಯೇಷನ್ನು, ಜಾಸ್ತಿ ಏನಿಲ್ಲ. ಸೊ ಶುರು ಮಾಡೋಣ. First warm up.
ಈಗ ನಮ್ಮ ಪುಷಪ್ಸ್ ಚಾಲೆಂಜು. ಫಸ್ಟ್ ಒಂದು ವೀಕ್ ಕಷ್ಟ ಆಗ್ಬೋದು, ಯಾಕಂದರೆ ಇನ್ನೂ ಸೋರ್ನೆಸ್ ಹಂಗೆ ಇದೆ, ಪೇಯ್ನ್ ಎಲ್ಲ ಹಂಗೆ ಇದೆ. ಬಟ್ ಸ್ಟಿಲ್ ನಾವು ಮಾಡಲೇಬೇಕು, ಪುಷ್ ಮಾಡಲೇಬೇಕು. ಇಲ್ಲಾಂದರೆ ಅದು ನಮ್ದೇನು ಫಿಫ್ಟಿ ಪುಷಪ್ಸ್ ಟಾರ್ಗೆಟ್ ಇದೆ, ಅದನ್ನು ರೀಚ್ ಆಗೋಕ್ಕಾಗಲ್ಲ. ಸೊ ಇವತ್ತು ಕೂಡ sixteen seventeen pushups. Okay, sixteen sixteen seventeen seventeen. Doesn't matter ನೀವು ಯಾವ ಎಕ್ಸಸೈಸ್ ಮಾಡ್ತೀರಾ ಅವತ್ತಿನ ದಿನ, ಡೈಲಿ ನಾವು ಹದಿನ ಹದಿನಾರರಿಂದ ಹದಿನೇಳು ಹೊಡಿಲೇಬೇಕು. ನನ್ನ ಮ್ಯಾಕ್ಸ್ ಇದ್ದದ್ದು, ನಿಮ್ಮ ಮ್ಯಾಕ್ಸ್ದು ಸೆವೆಂಟಿ ಪರ್ಸೆಂಟೇಜ್ ನೀವು ಮಾಡಬೇಕು. ಆಯ್ತು, ಸೆವೆಂಟೀನ್. ಸೊ ಇವತ್ತು ಲ್ಯಾಟ್ಸು ಫಸ್ಟು ಡಂಬಲ್ ರೋಸ್ ಮಾಡೋಣ, ಆಮೇಲೆ ಮಿಕ್ಕಿದ್ದು ನೋಡೋಣ, ಹೇಳ್ತೀನಿ ನನಗೆ. ಸೊ ಫಸ್ಟ್ ಡಂಬಲ್ ರೋಸ್ ಮಾಡೋಣ. ಫಸ್ಟ್ನೇ ಎಕ್ಸಸೈಸ್ ಬಂದ್ಬಿಟ್ಟು ಡಂಬಲ್ ರೋಸು. ಸಿ, ನಿಮಗೆ ಡಂಬಲ್ ರೋ ಅಲ್ಲಿ ಡಂಬಲ್ ರೋಸಲ್ಲಿ ಇದರ ನೀವು ಸಿಂಗಲ್ ಆರ್ಮ್ ಡಂಬಲ್ ರೋ ಮಾಡ್ಬೋದು, ಇಲ್ಲ ಎರಡೂ ಒಟ್ಟಿಗೆ ಇಟ್ಕೊಂಡು ಮಾಡ್ಬೋದು. ನಾನು ಎರಡೂ ಒಟ್ಟಿಗೆ ಇಟ್ಕೊಂಡು ಮಾಡ್ತೀನಿ, ತೋರಿಸ್ತೀನಿ ನಿಮ್ಗೆ ಹೆಂಗಂತ. ಸೊ ಫಸ್ಟು ಈ ವೆಯ್ಟನ್ನು ಎತ್ಕೋಬೇಕಾದ್ರೆ ಪೊಸಿಷನ್ನು ಹಿಂಗೆ, ನಿಮ್ಮ ಬೆನ್ನು ಗೂನ್ ಬೆನ್ನಾಗಿರ್ಬಾರ್ದು. ಯಾವಾಗಲೂ ಹೆಂಗಿರ್ಬೇಕಂದ್ರೆ ಚೆಸ್ಟ್ ಅಪ್ಪು. ಓಕೆ, ಇದು ಸ್ವಲ್ಪ ಮಂಡಿ ಬೆಂಡಾದರೂ ಪರವಾಗಿಲ್ಲ. ಈ ಬೆನ್ನು ಪಾರ್ಟ್ ಎಲ್ಲಿ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ಇಲ್ಲ. ಸೊ ಈ ಬೆನ್ ಪಾರ್ಟ್ ಏನಿರುತ್ತೆ, ಇದು ಯಾವಾಗ ಸ್ಟ್ರೇಟ್ ಇರಬೇಕು. ಸ್ಟ್ರೇಟ್ ಇದ್ದಷ್ಟು ಒಳ್ಳೆಯದು, ನಿಮ್ಗೆ ಲೋವರ್ ಬ್ಯಾಕ್ ಇಂಜುರಿ ಆಗಲ್ಲ. ಸೊ ಮಿರರ್ ನೋಡ್ಕೊಳ್ಳೋಣ. ಹಾಂ, ಸ್ಟ್ರೇಟ್ ಇದೆ ಇವಾಗ ನಂದು. ಬೇಕಂದರೆ ಚೆಸ್ಟ್ ಅಪ್ ಮಾಡ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ. ಓಕೆ, ಸೊ ಈ ಪೊಸಿಷನಲ್ಲಿ ಬಂದು ಹಿಂಗಿರ್ತೀರ ಅಂತ ಅಂದ್ಕೊಳ್ಳಿ, ಹಿಂಗಿದ್ದೀರಾ ಅಂತ ಅಂದ್ಕೊಳ್ಳಿ. ನಿಧಾನಕ್ಕೆ ಇಷ್ಟು ಸ್ವಲ್ಪ ಹಿಪ್ಸು ಹಿಂದೆ ಹೋಗಲಿ, ಚೆಸ್ಟ್ ಅಪ್ ಇರಲಿ. ಇದು ಹಿಂಗೆ ಹಿಂಗೆ ಇಟ್ಕೊಳೋದಲ್ಲ ಬೇಡ, ಕುತ್ತಿಗೆ ಹಿಂಗೆ ಸ್ಟ್ರೇಟ್ ಲಾಕ್ ಆಗಿರಲಿ. ಸೊ ಇದು ಹಿಂಗೆ ಇಟ್ಕೊಂಡು ಒನ್ ಟೂ ತ್ರೀ. ಎರಡನೇ ಸೆಟ್ಟು ಹತ್ತು ಕೆ ಜಿ ಮಾಡೋಣ. ಓಕೆ, ಸೇಮ್ ಬೆನ್ ಪೊಸಿಷನ್ ಸ್ಟ್ರೇಟ್ ಯಾವಾಗಲೂ, ಅದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಬೆನ್ ಇಂಜುರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಯಾರಾದ್ರೂ. ಓಕೆ, ಬಗ್ಬೇಕಾದ್ರೆ ಬರೀ ಹಿಂಗಷ್ಟೇ ಬೆಂಡಾಗ್ಬೇಡಿ, ಜೊತೆಗೆ ನಿಮ್ಮ ಹಿಪ್ಸು ಕೂಡ ಹಿಂದೆ ಸರಿಸ್ತಾ ಬ್ಯಾಕ್ ಸ್ಟ್ರೈಟ್ ಇಟ್ಕೊಂಡು ಕತ್ ಲಾಕ್ ಮಾಡಿ. ಎಸ್ ಒನ್, ಕೆಳಗಡೆ ಟೂ ತ್ರೀ ಫೋರ್ ಫೈವ್ Dumbbell rows ಏನು ಮಾಡಿದೆ, ಇದು ಒಂದು ಬಾರ್ಬೆಲಲ್ಲಿ ಮಾಡೋದು ಬಾರ್ಬೆಲ್ ರೋಸ್. ಸೊ ಇದರಲ್ಲಿ ಇವಾಗ ನಾವು ಮೂರು ವೇರಿಯೇಷನ್ನ ಕಂಬೈನ್ ಮಾಡೋಣ. ಅಂದರೆ ಇವಾಗ ಹೇಳ್ತೀನಿ ನೋಡಿ ನಿಮಗೆ. ಇದರಲ್ಲೂ ಸೇಮ್ ಪೊಸಿಷನಿಂಗ್ ಎಲ್ಲ ಸೇಮು, ಬೆನ್ ಸ್ಟ್ರೇಟ್ ಇರಬೇಕು, ಹಿಪ್ಸ್ ಹಿಂದೆ ಹೋಗಿರ್ಬೇಕು, ಸ್ವಲ್ಪ ಹಿಪ್ಸ್ ಹಿಂದೆ ಇರಬೇಕು, ಮಂಡಿ ಸ್ವಲ್ಪ ಮಡಚಿರಲಿ. ಓಕೆ, ಮಂಡಿ ಸ್ವಲ್ಪ ಮಡಚಿರಲಿ, ಬೆನ್ ಸ್ಟ್ರೇಟ್ ಇರಲಿ, ಕುತ್ತಿಗೆ ಹಿಂಗೆ ಇರಬೇಕು. ಓಕೆ, ಇದರಲ್ಲಿ ಈ ಥರ ಹಿಂಗೆ ಹಿಡ್ಕೊಂಡೆ, ಓಕೆ, ಹಿಂಗೆ ಹಿಡ್ಕೊಂಡು ಒನ್ ಹಿಂಗೆ ಹೊಡೆದ್ರೆ ಲೋವರ್ ಬ್ಯಾಕು, ನಿಮ್ದೇನು ಲೋವರಲ್ಲಿರುತ್ತೆ ಆ ಬ್ಯಾಕಿಗೆ ಟ್ರೈನ್ ಆಗುತ್ತೆ. ನೆಕ್ಸ್ಟ್ ಅದೇ ಕೈ ಈ ಥರ ಹಿಡ್ಕೊಂಡು ಹೊಡೆದ್ರೆ, ಓಕೆ, ಈ ಥರ ಇದು ಮಿಡಲ್ ಬ್ಯಾಕ್ಗೆ ಟ್ರೈನ್ ಆಗುತ್ತೆ. ಇನ್ನೂ ಒಂದು ಈ ಥರ ಸ್ವಲ್ಪ ಅಗಲ ಹಿಡ್ಕೊಂಡು ಹಿಂಗೆ ಹೊಡೆದ್ರೆ ಅಪ್ಪರ್ ಬ್ಯಾಕ್ ಟ್ರೈನ್ ಆಗುತ್ತೆ. ಸೊ ಇದು ಮೂರನ್ನು ನಾವು ಕಂಬೈನ್ ಮಾಡೋಣ. ಒಂದೇನು ಲೋವರು ಐದು ಹೊಡೆಯೋಣ ಫಸ್ಟು, ಫಸ್ಟ್ನೇದು ಇದೆ ಅಲ್ವಾ. ಸೊ ಐದು ಲೋವರ್ ಬ್ಯಾಕ್ ಟ್ರೈನ್ ಮಾಡೋಕ್ಕೆ, ಐದು ಅಪ್ಪರ್ ಬ್ಯಾಕ್ ಟ್ರೈನ್ ಮಾಡೋಕ್ಕೆ, ಅಪ್ಪರ್ ಅಲ್ಲ ಸಾರಿ ಮಿಡಲ್ ಬ್ಯಾಕು, ಇನ್ನು ಐದು ಅಪ್ಪರ್ ಬ್ಯಾಕ್ ಟ್ರೈನ್ ಮಾಡೋಕ್ಕೆ. ಇದು ಕಂಟಿನ್ಯೂಸ್ ಆಗಿ ಐದು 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 ಹೊಡೆಯೋಣ. ಹಾಂ, ನಾನು ಸ್ವಲ್ಪ ವೆಯ್ಟ್ ಜಾಸ್ತಿ ಮಾಡ್ಕೊಂಡು ಹೊಡಿತೀನಿ, ಇನ್ನೊಂದು ಆರು ಕೆ ಜಿ ಜಾಸ್ತಿ ಆಗ್ತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ಸೇಮು ಇಟ್ಕೊಳ್ಳಿ ಹಿಂಗೆ ಎರಡು ಶೋಲ್ಡರ್ ಗುರ್ತಿಗೆ, then bend hips ಹಿಂದೆ ತಳ್ಳಬೇಕು, ಹಿಪ್ಸು ಹಿಂದೆ ತಳ್ಳಿ body chest up, then reach ಮಾಡಿ. ಇದಕ್ಕೆ ಫಸ್ಟು ಈ ಥರ ಹಿಡ್ಕೊಂಡು ಹಿಂಗೆ ಬೆಂಡಾಗಿ, ನಿಮ್ಮ ಬೆನ್ನು ಹಿಂಗೆ ಹೋದಾಗ ಹಿಂಗಾಗುತ್ತೆ, ಬೆಂಡ್ ಆಗ್ತಿದೆ ಅಂತ ಗೊತ್ತಾದಾಗ ಕೂತ್ಕೊಂಡು ಹಿಂಗೆ ಹಿಂಗೆ ಸ್ಟ್ರೈಟ್ ಮಾಡ್ಕೊಳ್ಳಿ, ಹಿಂಗೆ ಎತ್ತಿ ಇವಾಗ. ಓಕೆ, ಇವಾಗ ಬೆನ್ನು ಸ್ಟ್ರೈಟ್ ಇದೆ, ಕೆಳಗೆ one two, slow steady, three four five six seven. Okay, seven ಆಯಿತು. ನೆಕ್ಸ್ಟ್ ಈ ಥರ ಗ್ರಿಪ್ಪಲ್ಲಿ ಮತ್ತು ಬೆನ್ straight, one two three four five six seven seven ಆಯಿತು. ನೆಕ್ಸ್ಟ್ ಈ ಥರ ಗ್ರಿಪ್ಪಲ್ಲಿ one two Three, four, five, six, last one, seven. So ಇವಾಗ ಒಂದು ಲಾಸ್ಟ್ ಮೂರನೇ ವೇರಿಯೇಷನು, ಮೋಸ್ಟ್ ಕಾಂಟ್ರವರ್ಷಿಯಲ್ ಎಕ್ಸಸೈಸ್ ಅಂತಲೇ ಹೇಳ್ಬೋದು. ಕೆಲವೊಬ್ರು ಡೆಡ್ ಲಿಫ್ಟ್ ಮಾಡಬಾರ್ದು ಅಂತಾರೆ, ಕೆಲವೊಬ್ರು ಮಾಡಬೇಕಂತಾರೆ, ಕೆಲವೊಬ್ರು ಅಡ್ವೈಸ್ ಮಾಡೋಲ್ಲ. ಯಾಕಂದರೆ ಕೆಲವೊಬ್ರು ಫಾರ್ಮ್ ಸರಿಗಿಲ್ಲದೆ ತಪ್ಪು ತಪ್ಪು ಮಾಡಿ ಬ್ಯಾಕ್ ಇಂಜುರಿ ಮಾಡ್ಕೊಂಡಿರೋರು ಇದ್ದಾರೆ. ನಾನೇ ಒಂದ್ಸತಿ ಮಾಡ್ಕೊಂಡಿದ್ದೀನಿ. ಸೊ ಈ ಡೆಡ್ ಲಿಫ್ಟ್ ಹೆಂಗಾಗೋಗಿದೆಪ್ಪ ಅಂತಂದರೆ, ಎಲ್ಲರಿಗೂ ಏನು ಫುಲ್ ಹೆವಿ ವೇಟ್ ಹಾಕೊಂಡು ಒಂದು ರೆಪ್ ಮ್ಯಾಕ್ಸು ಇಲ್ಲ ಎರಡು ರೆಪ್ ಮ್ಯಾಕ್ಸು ಮೂರು ರೆಪ್ ಮ್ಯಾಕ್ಸು ಹೊಡಿಬೇಕು, ಅದು ಹೊಡೆದ್ರೇ ಡೆಡ್ ಲಿಫ್ಟ್ ಅಂತ ಅಂದ್ಕೊಂಡಿದ್ದಾರೆ. ಅದು ಹೊಡೆದ್ರೆ ಒಳ್ಳೇದು, ಇಲ್ಲ ಅಂತ ಹೇಳಲ್ಲ, ಅದನ್ನು ಮಾಡಬೇಕು. ಬಟ್ ಮೇಜರಾಗಿ ನಾವು ಕಡಿಮೆ ವೇಟ್ ಹಾಕೊಂಡು ಜಾಸ್ತಿ ರೆಪ್ಸ್ ಸೇಫ್. ನಾವು ಹೆಂಗೆ ಯೋಚನೆ ಮಾಡ್ಬೇಕಂದ್ರೆ, ಎಕ್ಸಸೈಸ್ ಮಾಡ್ತಿರೋ ನಾವು ಹೆಲ್ತಿಯಾಗಿರೋದಕ್ಕೆ, ನಾವು ಫಿಟ್ ಆಗಿರೋದಕ್ಕೆ, ನಮ್ಮನ್ನ ನಾವು ಇಂಜುರಿಯಿಂದ ಎಷ್ಟು ಅವಾಯ್ಡ್ ಮಾಡೋಕ್ಕಾಗುತ್ತೋ ಅಷ್ಟು ದೂರ ಇರಬೇಕು. ಯಾವಾಗ ಒಂದ್ಸತಿ ಮಾಡಿದೆ ಎಷ್ಟಾಗುತ್ತೋ ಅಷ್ಟು ಸ್ಲೋಲಿ ಇನ್ಕ್ರೀಸ್ ಮಾಡ್ಕೊಂಡು ಹೋದರೆ ಓಕೆ. ಒಂದೇ ಸತಿ ಹೋದೆ, ನೂರೈವತ್ತು ಕೆ ಜಿ ಹೊಡೆದೆ, ನೂರು ಕೆ ಜಿ ಹಾಕೊಂಡೆ, ಹೆಂಗೆ ಬೇಕೋ ಹಂಗೆ ಬೆನ್ನಲ್ಲಿ ಹೆಂಗೆ ಬಗ್ಸ್ಕೊಂಡು ಹೊಡೆದೆ, ಪಕ್ಕ ಇಂಜುರಿ ಆಗುತ್ತೆ. ನಾನು ಎಷ್ಟು ಜನ ನೋಡ್ತೀನಿ ಜಿಮ್ಮಲ್ಲಿ, ಫಸ್ಟ್ ಆಫ್ ಆಲ್ ಅವ್ರಿಗೆ ಆ ಬೆನ್ನು ಸ್ಟ್ರೇಟ್ ಮಾಡ್ಕೊಳೋದು ಬಿಗಿನರ್ಸಿಗೆ ತುಂಬ ಕಷ್ಟ. ಅವ್ರಿಗೆ ಅದು ಕಲ್ತಿರಲ್ಲ, ಸೊ ಬಂದಿರಲ್ಲ. ನಿಧಾನಕ್ಕೆ ಆ ಬೆನ್ನು ಸ್ಟ್ರೇಟ್ ಮಾಡಿಕೊಂಡು ಅದಾದಮೇಲೆ ನೀವು ಡೆಡ್ ಲಿಫ್ಟ್ ಅಂತ ಕಡೆ ಎಲ್ಲ ತಲೆ ಹಾಕಬೇಕು. ಸೊ ನಾನಿವಾಗ ಇದು ಕಡಿಮೆ ವೇಟೆ, ಓಕೆನಾ, ಇದೇನು ತುಂಬ ಕಡಿಮೆ ವೇಟ್ ಇದೆ ನಾವು ನೋಡೋದನ್ನು ಹಾಗೆ ನೋಡೋಕೆ ಹೋದರೆ. ಸೊ ಇದರಲ್ಲೇ ನಿಮಗೆ ಕರೆಕ್ಟು ಫಾರ್ಮ್ ತೋರಿಸ್ಕೊಡ್ತೀನಿ. ಆ ಫಾರ್ಮ್ ಫಸ್ಟ್ ನೀವು ಖಾಲಿ ಬಾರಲ್ಲಿ ಪ್ರಾಕ್ಟೀಸ್ ಮಾಡಿ, ಓಕೆನಾ. ಖಾಲಿ ಬಾರ್ ಏನಿರುತ್ತೆ ಅದೇ ಒಂದು ಇಪ್ಪತ್ತು ಕೆ ಜಿ ಇರುತ್ತೆ. ಸೊ ಅದನ್ನೇ ಹಿಡ್ಕೊಂಡು ಫಸ್ಟು ಫಾರ್ಮ್ನ ಪಕ್ಕದಲ್ಲಿ ಮಿರರ್ ನೋಡಿಕೊಂಡು ಪರ್ಫೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ವೆಯ್ಟ್ಸ್ ಹಾಕೋಕ್ಕೆ ಶುರು ಮಾಡಿ. ಸುಮ್ಮನೆ ಡೈರೆಕ್ಟಾಗಿ ಹೋಗ್ಬಿಟ್ಟು ಹೆಂಗೆ ಬೇಕು ಹಂಗೆ ಹೊಡೆಯೋದಲ್ಲ. ಬೆಲ್ಟ್ ಹಾಕ್ಕೊಂಡೆ ಯಾರೋ ಮಾಡ್ತಿದ್ದಾನೆ, ಯಾರೋ ಹೊಡೆದ ಅಂತ ನಾನು ಹೊಡಿಯೋಕೆ ಹೋದ್ರೆ ನಾನು ಇಂಜುರಿ ಮಾಡ್ಕೊತೀನಿ, ಅದು ಬೇಡ. ಸೊ ಫಸ್ಟು ನಮ್ಮ ಲೋವರ್ ಬ್ಯಾಕ್ ಸ್ಟ್ರೆಂತ್ ಒಳ್ಳೆ ಸ್ಟ್ರೆಂತ್ ಬರುತ್ತೆ ಇದನ್ನು ನೀವು ಜಾಸ್ತಿ ರೆಪ್ಸಿಗೆ ಹೊಡೆದ್ರೆ ಫುಲ್ ರಾಕ್ ಸಾಲಿಡ್ ಆಗುತ್ತೆ ನಿಮ್ಮ ಲೋವರ್ ಬ್ಯಾಕು. ಸೊ ಅದಕ್ಕೆ ನಾವು ಟ್ರೈನ್ ಮಾಡೋಣ. ನಾವು ಇಂಜುರಿಯಿಂದ ದೂರ ಇರಬೇಕಾದಷ್ಟು, ಯಾಕಂದರೆ ನಾವು ಇನ್ನೂ ತುಂಬ ವರ್ಷ ಜಿಮ್ ಮಾಡಬೇಕು. ಸೊ ವಯಸ್ಸಾದ್ಮೇಲೂ ಬೆನ್ನು ಕಾಲು ಕೈಯೆಲ್ಲ ನೆಟ್ಟಗಿರ್ಬೇಕು ನಮ್ಮದು, ಅದು ನಮ್ಮದು ತಲೆಯಲ್ಲಿ ಇಟ್ಕೊಳ್ಳೋಣ. ಸೊ ಫಾರ್ಮ್ ಇದರದ್ದು ಹೇಳ್ಕೊಡ್ತೀನಿ. ಇದು ಸ್ವಲ್ಪ ಮೋಸ್ಟ್ ಪ್ರಾಬ್ಲಿ ಹಿಂಗಿದ್ರೆ ನಿಮಗೆ ಸೈಡ್ ಆ್ಯಂಗಲ್ ಸರಿ ಬರುತ್ತೆ. ಓಕೆ, ಸೊ ಫಸ್ಟ್ ಇದು ಬಾರ್ ಎತ್ಕೊಳ್ಳಿ. ಇದು ನೋಡೋಕೋದ್ರೆ ಇದು ಡೆಡ್ಲಿಫ್ಟ್ ಬಾರ್ ಅಲ್ಲ, ಫಸ್ಟ್ ಇಲ್ಲಿ ಹೇಳ್ಕೊಡ್ತೀನಿ. ನಿಮ್ಮ ಕಾಲು ಬಾರಿಗೆ ಟಚ್ ಆಗೋ ರೀತಿ ಶೋಲ್ಡರ್ ಬಿಡ್ತಲ್ಲೇ ಇರಲಿ ಅದನ್ನ. ಸೊ ಹಿಂಗೆ ಬಾರಿಗೆ ಟಚ್ ಮಾಡಿಸಿ ಕಾಲನ್ನ. ಸೇಮು ಡಂಬಲ್ಸಲ್ಲಿ ನಾವು ಏನು ಮಾಡಿದ್ವಿ, ಕೆಳಗೆ ಹೋಗ್ಬೇಕು, ಫುಲ್ ಕೆಳಗೆ ಹೋಗಿ ಕೈ ಇಲ್ಲಿ ಲೆಗ್ಸ್ ಪಕ್ಕ ಸಿಗ್ಬೇಕು ನಿಮ್ಮದು, ಓಕೆನಾ. ಬಾರ್ ಹಿಡ್ಕೊಂಡಾಗ ಹಿಂಗೆ ಆಗಿರ್ಬಾರ್ದು ಬೆಂಡು. ನೀವು ಕೂತ್ಕೋಬೇಕಾ, ಇಷ್ಟು ಕೂತ್ಕೊಳ್ಳಿ ಪರವಾಗಿಲ್ಲ, ಕೂತ್ಕೊಂಡು ಹಿಪ್ಸ್ ಕೆಳಗೆ ಹಾಕಿ, ಹಿಪ್ಸ್ ಕೆಳಗಿರ್ಬೇಕು. ಆಮೇಲೆ ಎತ್ಬೇಕಾದ್ರೆ ಫಸ್ಟ್ ಹಿಂಗೆ ಹಿಪ್ಸ್ ಮೇಲೆ ಹೋಗೋದು, ಓಕೆ. ಇಲ್ಲಿಂದ ಎತ್ತದಲ್ಲ, ಇದರಿಂದ ಎತ್ತದಲ್ಲ, ಇದರಿಂದ ಎತ್ತಬೇಕು, ಲ್ಯಾಟ್ಸಿಂದ ಎತ್ತಬೇಕು. ಸೊ ಇದು ಕೆಳಗೆ ಇಟ್ಕೊಂಡು ಕೈಯಲ್ಲಿ ತೊಗೊಂಡು ಇದನ್ನ ಆಮೇಲೆ ಹಿಂಗೆ ಹೋಗ್ತಾರೆ, ಹಿಂಗೆ ಹೋಗ್ಬಾರ್ದು. ಏನು ಮಾಡ್ತೀರಾ, ಇದು ಬೆನ್ನು ಇದಾಗುತ್ತೆ, ಲೋವರ್ ಬ್ಯಾಕು. ಸೊ ಹಿಂಗೆ ಇರಬೇಕು. ಇಳಿಸುವಾಗೂ ಅಷ್ಟೇ, ಎತ್ತುವಾಗ ಹಿಂಗೆ ಫಸ್ಟು ಹಿಪ್ಸ್ ಹಿಂದೆ ಹಾಕೊಂಡು ಹಾಕೊಂಡು ಬೆನ್ನು ಸ್ಟ್ರೈಟೇ ಇರಬೇಕು, ಇಷ್ಟೇ. ಹಿಂಗೆ ಮಾಡಿದಾಗ ಲ್ಯಾಟ್ಸ್ ನಿಮಗೆ ಫೀಲ್ ಆಗುತ್ತೆ ಅದು. ನಾನು ಇವಾಗ ಲ್ಯಾಟ್ಸ್ ನಿಮ್ಗೆ ಲ್ಯಾಟ್ಸ್ ಫೀಲ್ ಆಗ್ತಿಲ್ಲ ಅಂದರೆ ನೀವು ಬೇರೆ ಎತ್ತಿ ಏನು ಉಪಯೋಗನೇ ಇಲ್ಲ. ಸೊ ಇಲ್ಲೋದಾಗ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಸ್ಟ್ರೆಚ್ ಫೀಲ್ ಆಗುತ್ತೆ. ಓಕೆ, ಇಲ್ಲೂ ಹ್ಯಾಟ್ ಇಲ್ಲೂ ಲ್ಯಾಟ್ಸ್ ಫೀಲ್ ಆಗುತ್ತೆ. ಮತ್ತೆ ತೊಗೊಂಡು ಲಾಕು. ಅದೆಲ್ಲ ಮೂರು ಮೂರು ಸೆಟ್ ಆದಮೇಲೆ ಇದು ಲಾಸ್ಟ್ ಎಕ್ಸಸೈಸ್. ಇದು ಶೋಲ್ಡರ್ ದಿನ ನಾವು ಬರೀ ಫ್ಲೈಸು ಮತ್ತು ಪ್ರೆಸ್ ಮಾತ್ರ ಮಾಡಿದ್ವಿ. ಬ್ಯಾಕ್ ಶೋಲ್ಡರ್ಸಿಗೆ, ರೇರ್ ಡೆಲ್ಟ್ಸಿಗೆ ಏನು ಎಕ್ಸಸೈಸ್ ಮಾಡಿದ್ದಿಲ್ಲ. ಸೊ ಅದನ್ನು ಇವತ್ತು ಟ್ರೈನ್ ಮಾಡ್ತೀವಿ. ಯಾಕಂದರೆ ಬ್ಯಾಕ್ ಅಪ್ಪರ್ ಬ್ಯಾಕೆಲ್ಲ ಟ್ರೈನ್ ಮಾಡಿದಾಗ ಇದೂ ಸ್ವಲ್ಪ ಇನ್ವಾಲ್ವ್ ಆಗುತ್ತೆ. ಹಾಗಾಗಿ ನಾವು ರೇರ್ ಡೆಲ್ಟ್ಸ್ನ ಬ್ಯಾಕ್ ದಿನ ಟ್ರೈನ್ ಟ್ರೈನ್ ಮಾಡೋಣ. ಸೊ ರೇರ್ ಡೆಲ್ಟ್ಸಿಗೆ ಡಂಬಲ್ಸಿಂದ ಒಂದು ಎಕ್ಸಸೈಸ್ ಇದೆ, rear delt rear delt fly ಅಂತ, ರೇರ್ ಡೆಲ್ಟ್ಸ್ ಫ್ಲೈ ಅಂತ. ಸೊ ಇದನ್ನು ಸೇಮ್ ಹಿಂಗೆ ಹಿಡ್ಕೊಳೋದು, ಓಕೆನಾ? ಇಲ್ಲಿ ಹಿಂಗೆ ಹಿಡ್ಕೊಂಡು ಮಾಡ್ತಾರೆ. ಹಿಂಗೆ ಹಿಡ್ಕೊಂಡ್ರೆ ಸ್ವಲ್ಪ ಅಪ್ಪರ್ ಬ್ಯಾಕ್ ಇನ್ವಾಲ್ವ್ ಆಗುತ್ತೆ. ಅದನ್ನೇ ನೀವೇನು ಮಾಡಿ ಅಂದರೆ ಕೈ ಕೆಳಗೆ ಬಿಡಿ, ಹಿಂಗೆ ಫುಲ್ಲು ಬೆನ್ ಸ್ಟ್ರೈಟ್ ಹಿಂಗೆ ಕೈ ಕೆಳಗೆ ಬಿಟ್ಟು ಈ ಥರ ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ ಹಿಂಗೆ ಹಿಡ್ಕೊಂಡು one two three four five six seven eight nine ten eleven twelve thirteen fourteen. Workout ಆಯಿತು. ಸೊ ವರ್ಕೌಟ್ ಮುಗಿಸಿದ್ಮೇಲೆ ಇವಾಗ ಕಾಳು, ಸೋಯಾ, ಪನ್ನೀರ್ ಇದು ಮೂರು ಸೇರಿಸಿ ಒಂದು ಪಲ್ಯ with no oil, nothing, just ಈರುಳ್ಳಿ, ಟೊಮೊಟೊ ಮತ್ತು ಒಂದು ಸ್ವಲ್ಪ ಕರಿಬೇವು, ಸಾಸಿವೆ ಅದು ಇದು ಹಾಕಿ ಒಂದು ಪಲ್ಯ. ಆಮೇಲೆ ಸೊಪ್ಪಿನ ಸಾರಲ್ಲಿ ಸೊಪ್ಪೇನಿತ್ತು ಆ ಸೊಪ್ಪು, ಸ್ವಲ್ಪ ರೈಸ್ ತೋರಿಸ್ತೀನಿ. ಸೊ ಇಲ್ಲಿ ಆ ಸೊಪ್ಪಿದೆ, ಇಷ್ಟು ಮಾತ್ರ ರೈಸು, ಇಷ್ಟು ಜಾಸ್ತಿ ಪಲ್ಯ. ಇದರಲ್ಲಿ ನಿಮಗೆ ಪ್ರೋಟೀನ್ ಆಯಿತು, ಕಾಳಿಂದನೂ ಪ್ರೋಟೀನ್ ಆಯಿತು, ಪನ್ನೀರಿಂದನೂ ಪ್ರೋಟೀನ್, ಸೋಯಿಂದನೂ ಪ್ರೋಟೀನ್ ಆಯಿತು, ಫೈಬರಿಗೆ ಫೈಬರು ಆಗುತ್ತೆ, ಎಲ್ಲನೂ ಆಗುತ್ತೆ, ಕಾರ್ಬ್ಸನ್ನು ಸಿಗುತ್ತೆ. ಇಷ್ಟು ರಾತ್ರಿ ಊಟ ಸಿಂಪಲ್. ಮನೆ ನೀವು ಎಕ್ಸ್ಟ್ರಾ ಸಿ diet ಅಂದರೆ ಏನಂದರೆ ನಾವು ಫ್ಯಾನ್ಸಿ diet ಮಾಡಿಬಿಟ್ಟು ಮೂರು ದಿನ ಮಾಡಿಬಿಟ್ಟು ಆಮೇಲೆ ಬಿಟ್ಬಿಡೋದಲ್ಲ. ಹೆಂಗಿರ್ಬೇಕಂದ್ರೆ ಜೀವನ ಪೂರ್ತಿ ನಾವು ಮೇಂಟೈನ್ ಮಾಡೋಕ್ಕಾಗಬೇಕು. ಆ ಥರ ಮಾಡಿದ್ರೆ ಮಾತ್ರನೇ ನಾವು ಸಕ್ಸಸ್ ಕಾಣೋಕ್ಕಾಗೋದು. ಸೊ ಇದಾದ ತಕ್ಷಣ ನೆಕ್ಸ್ಟು ನಮ್ಮ ಡೈಲಿ ಸ್ಟೆಪ್ಸ್ ಕಡೆಗೆ ಒಂದು ವಾಕ್ ಹೋಗಿ ಬರೋಣ. ಊಟ ಆದ ತಕ್ಷಣ ಸಿಗೋಣ.
ಸೊ ನಮ್ಮದು ಏನು ಸ್ಟೆಪ್ಸ್ ಇದೆ ದಿನದ್ದು, ಸೆವೆನ್ ತೌಸಂಡ್ ನಮ್ಮದು goal, seven thousand five eighty five ಆಗಿದೆ. ಜೊತೆಗೆ ಸೆವೆನ್ ಸಿಕ್ಸ್ಟಿ ನೈನ್ ಕ್ಯಾಲರೀಸ್ ಬಂಟು, five point eight kilometre walk full ಹೆಂಗಾಗಿದೆ ಅಂತ ನೋಡ್ಬೋದು. ಹೋಲ್ ಡೇ ಡಿಸ್ಟ್ರಿಬ್ಯೂಟ್ ಆಗಿದೆ. ನೈಟ್ ವಾಕಿಗೋಸ್ಕರ ಇದು ಹೈ ಸ್ಪೈಕ್ ಬಂದಿದೆ. ಸೊ ಇಷ್ಟು, ಮತ್ತು ನಾಳೆ ಸಿಗೋಣ. ಶುಭರಾತ್ರಿ.